ಇಂದು ಅತ್ಯಂತ ದುಃಖದ ದಿನ. ನನ್ನ ಆತ್ಮೀಯ ಸ್ನೇಹಿತರು, ಬಾಲ್ಯ ಸ್ನೇಹಿತರು, ಬಾಗಲಕೋಟೆ ವಿಧಾನಸಭಾ ಮತಕ್ಷೇತ್ರದ ಶಾಸಕರು, ಮಾಜಿ ಮಂತ್ರಿಗಳು ಹಾಗೂ ಬಾಗಲಕೋಟೆ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಆತ್ಮೀಯ HY Meti ನಿಧನ ಅತ್ಯಂತ ದುಃಖದಾಯಕ ಆಗಿದೆ. ನನಗೆ ಬಾಲ್ಯದಿಂದಲೂ ಅವರು ಪರಿಚಯ, ಸಹಪಾಠಿಯಂತೆ ನಾವು ಅವ್ರ ಜೊತೆ ಓಡಾಡ್ತಾಯಿದ್ವಿ. ಇದು ಸ ಮತ್ತೊಂದು ಸರಳ ಸಜ್ಜನಿಕೆ ವ್ಯಕ್ತಿತ್ವ ಅವ್ರದ್ದು. ಏನೋ ಒಂದು ಹಳೆ ವಚನ ಗಾದೆ ಏನಪ್ಪ ಅಂತಂದ್ರೆ, ಎಲ್ಲರ ಜೋಡಿ ಬೆರ್ತ್ಕೊಂಡಿರೋದು. ಅವರಲ್ಲಿ ಏನಾದರೂ ನಾನು ಮಂತ್ರಿ, ನಾನು ಶಾಸಕ ಅನ್ನುವಂಥ ಅಹಂ ಇದ್ದಿದ್ದಿಲ್ಲ. ಎಲ್ಲ ಜನರ ಜೋಡಿ ಬೆರ್ತ್ಕೊಂಡು ಪ್ರೀತಿ ವಿಶ್ವಾಸದಿಂದ ಇರ್ತಿದ್ರು. ಶಿಕ್ಷಣ ಇರಲಿಲ್ಲ ಅಂತ ಅನ್ನೋದಾದರೆ ಜ್ಞಾನ ಭಾಳ ಇತ್ತು. ಒಂದು ಸ್ವಲ್ಪ ಏನಾದ್ರು ಒಂದು ವಿಷಯ ಅವ್ರ ಗಮನಕ್ಕೆ ತಂದರೆ ಅದನ್ನು ಅದನ್ನು ಹಿಡ್ಕೊಂಡು ಅವರು ಅದರಲ್ಲಿ ಕೆಲಸ ಮಾಡುವಂಥ ಉತ್ಸುಕತೆ ಇತ್ತು ಅವರಲ್ಲಿ. ಅದು ಈಗ ಒಂದು ಅಂತ್ಯ ಕಂಡಂಗಾಗಿದೆ. ಈಗ ಅವರು ನಿಧನ ಹೊಂದಿದ್ದಾರೆ. ದೇವರು ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ನೀಡಲಿ. ಅವ್ರ ಪರಿವಾರ ನಮ್ಮ ಪರಿವಾರ ಇದ್ದಂಗೆ ಅದ. ಅವ್ರ ಮಗಳು ಬಾಯಕ್ಕ ಅವರು ಜಿಲ್ಲಾ ಪಂಚಾಯತಿಯ ಮಾಜಿ ಅಧ್ಯಕ್ಷರವರು ಮತ್ತು ಪರಿವಾರ ದೊಡ್ಡ ಪರಿವಾರ ಅದ. ಆ ಪರಿವಾರಕ್ಕೆ ದೇವರೇನಪ್ಪ ಅಂತಂದ್ರೆ ಒಂದು ದುಃಖದ ಈ ಭಾರವನ್ನು ತಡೆಯುವಂಥ ಶಕ್ತಿ ಭಗವಂತ ನೀಡಲಿ ಅಂತ ತಿಳ್ಕೊಂಡು ಪ್ರಾರ್ಥಿಸ್ಕೊಳ್ಳೋದು ಇಷ್ಟೇ ಸಾಧ್ಯ ಅದ. ಮತ್ತು ಅವರು ಯಾವ ರೀತಿ ಒಂದು ತಮ್ಮ ಜೀವನವನ್ನು ಸಾಗಿಸ್ಕೊಂಡು ಬಂದರು, ಪರಿವಾರವು ಎಲ್ಲರ ಜೊತೆ ಬೆರೆತ್ಕೊಂಡು ಪ್ರೀತಿ ವಿಶ್ವಾಸದಿಂದ ಮುಂದೆ ಸಾಗಲಿ. ದೇವರ ಆತ್ಮಕ್ಕೆ ಮತ್ತೊಮ್ಮೆ ಶಾಂತಿ ಸೇ ನೀಡಲಿ ಅಂತ ತಿಳ್ಕೊಂಡು ದೇವರಲ್ಲಿ ಬೇಡ್ಕೋತೀವಿ.